ಇವತ್ತು ಕುಮಾರಸ್ವಾಮಣ್ಣ ಇದ್ದಾರಲ್ಲ, ನಾವೆಲ್ಲ ದಿಕ್ಕು ತಪ್ಪಬೇಕಾದ್ರೆ ನಮ್ಮ ಬೀರುಂಡಿ ಬಸವಣ್ಣ ಪಾಪ, ಮಾದೇಗೌಡ, ಕೆಂಪನಾಯಕ, ಈ ನಮ್ಮ ಬೆಳವಾಡಿ ಶಿವಮೂರ್ತಿ, ನಾನು, ನಾವೆಲ್ಲ ಬಲಿಪಶು ಆಗ್ಬೇಕಾದ್ರೆ ಸನ್ಮಾನ್ಯ ಕುಮಾರಣ್ಣವರೇ ಕಾರಣ. ನಾವು ಎಲ್ಲ ಹೆಂಗೋ ಸುಮ್ಮನಿದ್ದೋ, ನಮ್ಮೆಲ್ಲರೂ ಬೀದಿಗೆ ಇಳಿದು ಬೀದಿಗೆ ಬಿಟ್ಬಿಟ್ರು. ಆವಾಗ ಕಾಂಗ್ರೆಸ್ ಪಕ್ಷಕ್ಕೆ, ಜೆ ಡಿ ಎಸ್ ಪಕ್ಷಕ್ಕೆ ಉಳಿಸ್ಕೊಳ್ಳೋಕ್ಕೋಸ್ಕರ ಎಚ್ ಡಿ ದೇವೇಗೌಡರು ಬಂದು ಜೆ ಡಿ ಎಸ್ ಪಕ್ಷಕ್ಕೆ ಉಳಿಸ್ಕೊಂಡ್ರು, ನಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಬಂದು
ಪಂಚಪಾಂಡವರ ಬಿರ್ತಾಯಿ.
ಹಾ ಬಿರ್ಕಾಯ್ತು.
ಸರ್, ಜಿ ಟಿ ದೇವೇಗೌಡರು ನೀವು ಚೆನ್ನಾಗೇ ಇದ್ರಿ, ನೀವು ಗೋಡೆ ತಟ್ಟಿದ್ರಿ.
ಹಾ, ಅದ್ಯಾಕೆ ಚೆನ್ನಾಗಿರಮ್ಮ. ಜಿ ಟಿ ದೇವೇಗೌಡರು ಜೆ ಡಿ ಎಸ್ ಪಕ್ಷ, ನಾನು ಕಾಂಗ್ರೆಸ್ ಪಕ್ಷ ಸ್ವಾಮಿ. ನಾನ್ಯಾಕೆ ಅವ್ರ ಜೊತೆ ಚೆನ್ನಾಗಿರ್ರಿ?
ಮಾಡ್ತಿದ್ರಲ್ಲ ಕಾಂಗ್ರೆಸ್.
ಆ ಪಕ್ಷದ ಕ್ಷೇತ್ರದ ಕೆಲಸ ಆಯ್ತಾರಲ್ಲ, ಚಾಮುಂಡೇಶ್ವರಿ ಕ್ಷೇತ್ರದ ಕೆಲಸ ಶಾಸಕರು ಅವ್ರ್ತಾನೆ. ನನಗೆ ಇನ್ನೊಂದು ಹನ್ನೆರಡುವರೆ ಸಾವಿರ ಓಟ್ ಕೊಟ್ಟಿದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೆ. ಇಷ್ಟೊತ್ತು ನೂರಾರು ಕೋಟಿ ಅನುದಾನ ತಗೊಂಬಂದು ಕೆಲಸ ಮಾಡನೆ. ಇವತ್ತು ನೀವು ನೋಡ್ಕೊಂಬಂದ್ರಿಲ್ಲ ರೋಡು.